ಶೌಚಾಲಯದ ವಿಚಾರಕ್ಕೆ ದಾಯಾದಿಗಳ ನಡುವೆ ಕಲಹ ಉಂಟಾಗಿದ್ದು, ಹಲ್ಲೆಗೊಳಗಾದವರ ದೂರು ದಾಖಲಿಸಿಕೊಳ್ಳಲು ಕುಡಚಿ ಪೊಲೀಸರು ಹಿಂದೇಟು ಹಾಕುತ್ತಿರುವ ಹಿನ್ನೆಲೆಯಲ್ಲಿ ಬುಧವಾರ ನ್ಯಾಯ ಕೊಡಿ, ಇಲ್ಲ ನಮಗೆ dayamaranಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವಕಾಶ ಕೊಡಬೇಕೆಂದು ಕುಟುಂಬ ಸಮೇತ ಮನವಿಯನ್ನ ಮಾಡಿದ್ದಾರೆ. ಕುಡಚಿ ಪೊಲೀಸರ ವಿರುದ್ಧ ಆರೋಪ ಮಾಡುತ್ತಿರುವ ಕುಟುಂಬಸ್ಥರು ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ನೀಲಜಿ ಗ್ರಾಮದಲ್ಲಿ ನಡೆದಿದ್ದ ಘಟನೆ ಇದಾಗಿದೆ. ವಸಂತ್ ಕಾಂಬ್ಳೆ, ಭೀಮಪ್ಪ ಕಾಂಬ್ಳೆ, ಅಶೋಕ ಹಾಗೂ ಪಾರೇಶ್ ಕಾಂಬ್ಳೆ ಎಂಬುವವರಿಂದ ಹಲ್ಲೆ ಆಗಿದ್ದು ಆರೋಪ ಕೇಳಿಬಂದಿದೆ. ತಮ್ಮಣ್ಣ ಕಾಂಬ್ಳೆ ಹಾಗೂ ಕುಟುಂಬಸ್ಥರ ಮೇಲೆ ಹಲ್ಲೆ ಆರೋಪ ಬಂದಿದ್ದು ನ್ಯಾಯ ಒದಗಿಸಿ ಎಂದು ಎಸ್ಪಿ ಕಚೇರಿಗೆ ಬಂದ ಕುಟುಂಬಸ್ಥರು ಕಣ್ಣೀರು ಹಾಕುತ್ತಿದ್ದಾರೆ. dayamaranಕ್ಕೆ ಅವಕಾಶ ನೀಡಿ ಎಂದು ಬೇಡಿಕೊಳ್ಳುತ್ತಿರುವ ಕುಟುಂಬಸ್ಥರು ಮಡದಿ ಮಕ್ಕಳೊಂದಿಗೆ ಕಳೆದ ಎರಡು ದಿನಗಳಿಂದ ಬಸ್ ನಿಲ್ದಾಣದಲ್ಲಿರುವ ಕುಟುಂಬ ನ್ಯಾಯಕ್ಕಾಗಿ ಎಸ್ಪಿ ಕಚೇರಿಯ ಮುಂದೆ ಕುಟುಂಬಸ್ಥರ ಗೋಳಾಟ ನಡೆಸಿದ್ದಾರೆ. ಕುಡಚಿ ಪೊಲೀಸರು ದೂರು ಸ್ವೀಕರಿಸದ ಆರೋಪ ಮಾಡುತ್ತಿರುವ ಕುಟುಂಬದವರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಗೆ ಬಂದರೂ ಎಲ್ಲಿಯೂ ಸಹ ನಮಗೆ ಸ್ಪಂದನೆ ಕೊಡುತ್ತಿಲ್ಲ ಎಂದು ದೂರಿದ್ದಾರೆ.
ಮತ್ತು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ರೀ ನನ್ನ ಗಂಡ. ಹೋದ ಬಳಿಕ ಅಲ್ಲಿ ಕಂಪ್ಲೇಂಟ್ ಅದು ಏನೂ ತೊಗೊಲಿಲ್ಲ ರೀ ಅವ್ರು. ತೊಗೊಲಗನ ಅಂತ ನನ್ನ ಗಂಡನ ಹಾಸ್ಪಿಟಲ್ದಾಗ ಹಿಡ್ಕೊಂಡು ಕೂತಾರೆ ನನ್ನ ಗಂಡ. ಕುಂಡನ ಅಂತ ನಾವು ಮನ್ಯಾಗ ಇದ್ದೀವಿ ಹೆಣ್ಮಕ್ಳು ಅಷ್ಟೆ ಅಂತ ಮನ್ಯಾಗ ಇರೋಣ ಅಂತ ಮಾವೀರ್ ಕಾಂಬ್ಳೆ ಇದ್ದವ್ರು ಬಂದು ಕಿಶಿಂದ ಬರ ಓಡ್ಕೋತ ಓಡ್ಕೋತ ಬಂದು ಕಿಶಿಂದ ಮ್ಯಾಗೆಲ್ಲ ಕಾ ಕಿಟ್ಕಿ ಗಾಜ ಮತ್ತು ಹುಡುಗರ್ನ ತೊಗೊಂಡು ಕೂತಿದ್ದೆವು. ಮತ್ತು ಅವ್ರೇನು ನೋಡಲಿಲ್ಲ, ಕಾಜೆಲ್ಲ ಒಡೆದರ್ರಿ ಅದನ್ನು. ಅಂತ ಹೊಡ್ಯಾನ ಕೂಸುಗಳು ಕಾಲಿಗೆಲ್ಲ ಹತ್ತೈತ್ರಿ. ಅಂತ ನಮ್ಮ ಅತ್ತೆ ಹೊಯ್ಕೊಳತ್ತಾಳೆ ರೀ. ಅಂತ ಹೊಯ್ಕೊಳ್ಳೋಣ ಅಂತ ಅಟ್ ಆದ್ರೆ ಭೀ ಅಂತ ಬೋರ್ ಪೈಪ್ಗಳೆಲ್ಲ ಕಿತ್ತು ಒಗದ್ರು ರೀ ತಳಗಿನ. ನಾವು ಇಲ್ಲಿ ಬಂದು ಮೂರು ದಿವ್ಸ ಆತು ರೀ. ಸೋಮವಾರ ರಾತ್ರಿ ಬಂದಿದ್ದೀವಿ ರೀ. ಕೊಲ್ಹಾಪುರ ಬಸ್ ಸ್ಟ್ಯಾಂಡ್ದಾಗ ಇದ್ದೀವಿ ರೀ ನಾವು. ಅಂತ ಇಲ್ಲಿ ಬಂದ್ರೆ ಭೀ ಅಂತ ಸೋಮವಾರ ದಿವ್ಸ ರಾತ್ರಿ ಇಲ್ಲಿ ಬಂದೀವಿ ನಾವು. ಅಂತ ಬಂದ ಬಳಿಕ ಅಲ್ಲಿ ಕೆಳಗಿರ್ತಾರೆ ಅವ್ರ ತೆಕ್ ಹೋಗಿ ಭೇಟಿಯಾಗೀವಿ ರೀ. ಅವ್ರು ಇದ್ದವ್ರು ನೀ ಸುಮ್ಮ ತಲೆ ಕಟ್ಕೊಂಬಂದದಿ, ಏ ಬಾಯಿ ನೀ ಏನೂ ಹೇಳಬೇಡ ನಡಿ ಹೊರಗೆ ತಂದು ಕಿಶಿಂದ ಎತ್ ಸಿಕ್ಕದ ಮಾತಾಡ್ಯಾರ ಅವ್ರು. ಅಂತ ಅಲ್ಲಿ ಒನ್ ಒನ್ ಟೂಲ್ ಕಾಲ್ ಮಾಡ್ರೆ ಭೀ ನಮ್ಗೆ ನಮಗೇನು ಹೇಳೋದೇ ಇಲ್ಲ ರೀ ಅವ್ರು. ಅವ್ರಿಗೆ ಬಂದು ಕಿಶಿಂದ ಸಮಾಧಾನ ಮಾಡಿ ಅವ್ರನ್ನ ಹೋಗಿಬಿಡ್ತಾರೆ ರೀ. ನಾವು ಇದವ್ರು ಹೇಳಕ್ಕೆ ಹೋದ್ರೆ ಭೀ ಏ ನೀ ಏನು ಹೇಳಬೇಡ ನಡಿ, ನಿಂದು ಏನೂ ಇಲ್ಲ ತ ಅಂದು ಕಿಶಿಂದ ಕಳಿಸ್ಬಿಡ್ತಾರೆ ನಮ್ಮನ್ನ. ಅಂತ ನನ್ನ ಗಂಡನ ಒಟ್ಟು ಬಡಿದ ಹೊಡಿದ ಮಾಡ್ತಾರೆ. ಇಲ್ಲಿ ನಾವು ನಮ್ಗೆ ನ್ಯಾಯ ಸಿಗಬೇಕು, ಇಲ್ಲಾಂದ್ರೆ ನಾವು ನಮ್ಮ ಮಕ್ಳ ಕರ್ಕೊಂಡು ಸತ್ತು ಹೋಗ್ಬಿಡ್ತೇವೆ. ಅವ್ರ ಕೈಲಿ ಅಲ್ಲಿ ಬಡ್ಸ್ಕೊಂಡು ಸಾಯಕ್ಕಿಂತ ಭೀ ಇಲ್ಲೇ ಸತ್ತು ಹೋದ್ರೆ ಭೀ ಚಲೋ ರೀ ನಮಗೆ. ನಮ್ಮ ನಮಗೇನು ಇದನ್ನಿಲ್ಲ ರೀ.
ಈಗ ನಮ್ಮ ಈಗ ನಮ್ಗೆ ನಮ್ಮ ನಮಗೆ ನ್ಯಾಯ ಬೇಕಾಗೈತೆ ರೀ. ನಾವು dayamaranಕ್ಕೆ ಬಂದೇವ್ರಿ ಇಲ್ಲಿ. ಇವರು ನಮ್ಗೆ ನಮ್ಗೆ ಯಾರು ಎಲ್ಲಿ ಹೋದರೂ ದಾದ್ ಮಾಡುವಾರ್ರಿ. ಹಿಂಗೆ ಮೂರು ತಿಂಗಳಿಂದ ಮೂರು ತಿಂಗಳದಿಂದ ನಮ್ಮನ್ನ ಎಲ್ಲರೂ ಹೊಡಿತಾ ಇದ್ದಾರೆ, ಬಡಿತಾ ಇದ್ದಾರೆ. ನಿಮ್ಗೆ ಏನೋ ಇದ್ರು ಭೀ ನಮ್ಮ ಊರನ್ನ ಎಲ್ಲರನ್ನೂ ಕೇಳ್ರಿ. ಅದಕ್ಕೆ ನಮಗೆ ಇಲ್ಲಿ ನಾವು ಬಂದದ್ದು ಸೋಮವಾರ ರಾತ್ರಿ ಬಂದೇವ್ರಿ. ಸೋಮವಾರ ರಾತ್ರಿ ಬಂದು ಇಲ್ಲಿ ನಮ್ಮ ತಂದೆಯವರು ಎಲ್ಲರೂ ಇಲ್ಲಿ ಇಲ್ಲಿನ ಅಧಿಕಾರಿಗಳಿಗೆ ಭೇಟಿ ಆದಾಗ ನೀರು ಇವ್ರು ಎಸ್ ಪಿ ಅವ್ರು ಇಲ್ರಿ, ಇಲ್ಲಿನ ಯಾರೋ ಒಬ್ಬರು ಅಧಿಕಾರಿಗಳು ಇದ್ರು ರೀ. ಅವ್ರಿಗೆ ಭೇಟಿ ಆದಾಗ ನಮ್ಮ ತಂದೆಯವ್ರಿಗೆ ಅಂತಾರೆ ರೀ, ನೀ ಇಲ್ಲಿ ತಲೆಗೆ ಪಟ್ಟಿ ಸತಿ ಸುತ್ಕೊಂಡು ನಾಟಕ ಮಾಡಕ್ಕೆ ಬಂದಿದ್ದಿ, ಅಲ್ಲೇ ಹೋಗಿ ನೀ ಕುಡ್ಚಿ ಪೊಲೀಸ್ ಸ್ಟೇಷನ್ಗೆ, ಇಲ್ಲಿ ಯಾಕೆ ಬಂದಿದ್ದಿ ಅಂತಂದು.
ಹಾಂ, ಎಸ್ ಪಿ ಅವರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ dayamaran ಕೊಡ್ರಿ. ನಾವೆಲ್ಲರೂ ಸಾಯ್ತೀವಿ, ನಮಗೆ ಸಾಕಾಗೈತೆ. ನಾನು, ನನ್ನ ಹೆಂಡ್ತಿ, ನನ್ನ ಮಕ್ಕಳು, ತಂದೆ ತಾಯಿ ಅಂದರೂ ನಮ್ಮ ಅಣ್ ನಮ್ಮ ಅಪ್ಪನ ಅಣ್ಣ ತಮ್ಮರು, ಮಕ್ಕಳು, ಹೆಂಡತಿ ಎಲ್ಲರೂ ನಮಗೆ ಟಾರ್ಚರ್ ಕೊಡತ್ತಾರ್ರಿ, ಬಡಿಯತ್ತಾರ್ರಿ, ತಲೆ ಬಡ ತಲೆ ಹೊಡೆದಾರ. ಇಲ್ಲಿ ನೋಡ್ರಿ, ಈ ಥರ ಹ್ಯಾರಸ್ಮೆಂಟ್ ಕೊಡತ್ತಾರ್ರಿ ಬರೇ.